Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಮಹಿಳಾ ಸಮಾಜದ ಮಹಿಳೆಯರು ನಂಜಮ್ಮ ಮಹಿಳಾ ಸಮಾಜದ ಆವರಣದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಾರದ ಗುರುಮೂರ್ತಿ ಅವರು ಮಾತನಾಡಿ, ಇಂದಿನ ದಿನಗಳಲ್ಲಿ ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎಂದು ನಿರೂಪಿಸಿದ್ದಾರೆ. ಆದರೆ ಹೆಣ್ಣು ಮಕ್ಕಳು ತಾವು ಅನುಭವಿಸುವ ಆರೋಗ್ಯದ ಏರುಪೇರುಗಳನ್ನು ಯಾರಿಗೂ ಹೇಳದೆ ಕಾಲ ಕಳೆದು ಅನಾರೋಗ್ಯದ ಬಾಧೆಗೆ ಒಳಗಾಗಿ ಪ್ರಾಣ ಕಳೆದುಕೊಂಡ ಉದಾಹರಣೆಗಳಿವೆ. ಮುಖ್ಯವಾಗಿ ಸ್ತನ ಕ್ಯಾನ್ಸರ್ಗಳಂಥ ರೋಗಕ್ಕೆ ಒಳಗಾಗಿ ಚಿಕಿತ್ಸೆಗಾಗಿ ಹೆದರಿ ಇಲ್ಲ ಕ್ಯಾನ್ಸರ್ ಪೀಡಿತ ರೋಗಗಳಿಗಾಗಿ ತುತ್ತಾಗಿ ವೈದ್ಯಕೀಯ ವೆಚ್ಚವನ್ನು ಭರಿಸಲು ಸಾಧ್ಯವಾಗದ ಪರಿಸ್ಥಿತಿಗೆ ಸಿಲುಕಿ ಅನಾರೋಗ್ಯದಿಂದ ಕೊರಗಿ ಪ್ರಾಣ ಕಳೆದುಕೊಂಡಿರುವವರ ಸಂಖ್ಯೆ ಗಣನೀಯವಾಗಿ ಕಂಡುಬರುತ್ತಿದೆ. ಕ್ಯಾನ್ಸರ್ ಪೀಡಿತ ರೋಗಿಗಳು ಯಾವುದೇ ಅಂಜಿಕೆ ಇಲ್ಲದೆ ಅಂತವರು ಮುಖ್ಯವಾಹಿನಿಗೆ ಬಂದು ತಮ್ಮನ್ನು ತಾವು ಗುರುತಿಸಿಕೊಳ್ಳುವುದು ಉತ್ತಮ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣಿನ ಮೇಲಿನ ದೌರ್ಜನ್ಯಗಳು, ಹೆಣ್ಣಿನ ಶೋಷಣೆಗೆ ಸರ್ಕಾರವು ಯಾವುದೇ ಮುಲಾಜು ಇಲ್ಲದೆ ಕಟುಕರಿಗೆ ಕಾನೂನಿನ ಪರಿಪಾಠ ಕಲಿಸುವುದು ಅನಿವಾರ್ಯವಾಗಿದೆ ಎಂದು ತಿಳಿಸಿದರು. ಮಹಿಳಾ ದಿನಾಚರಣೆ ಅಂಗವಾಗಿ ನಂಜಮ್ಮ ಮಹಿಳಾ ಸಮಾಜದ ಉನ್ನತಿಗಾಗಿ ದುಡಿದ ಹಿರಿಯ ಮಹಿಳೆಯರಾದ ಶೈಲಜಾ ರವೀಂದ್ರ, ಸರಳಾ ತಮ್ಮಣ್ಣ, ಕುಸುಮ ಶಂಕರ್ ಇವರಿಗೆ ಮಹಿಳಾ ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು.
ಆರೋಗ್ಯವಾಗಿರ್ಬೇಕು. ನೀವು ಮನೆ ಹೆಬ್ಬಾಗಿಲು, ಅದೇ ಒಡೆದೋಗ್ಬಿಟ್ರೆ ಪ್ರಯೋಜನ ಆಗಕ್ಕಿಲ್ಲ ಅಂತ ಹೇಳ್ತಾ, ದಯವಿಟ್ಟು ನೀವೆಲ್ಲರೂ ಅವರ ಅಧ್ಯಕ್ಷರಿಗೆ ಹೇಳ್ತೀನಿ, ಡಾಕ್ಟರ್ ಸಾವಿತ್ರಿ ಅಂತ ಗೈನಿ ಸ್ಪೆಷಲ್ ಇದ್ದಾರೆ, ಅವ್ರು ಬರ್ತೀನಿ. ನಾವು ಹಿಂದೆಲ್ಲ ಅವ್ರು ಕರ್ಕೊಂಬಂದು ಕೆಲಸ ಸೇವೆ ಮಾಡಿಸಿದ್ದೀವಿ. ಹರೆಯದ ಹೆಣ್ಣು ಮಕ್ಕಳಿಗೆ ಮುಟ್ಟಾದ ಸಂದರ್ಭದಲ್ಲಿ ಯಾವ ಥರ ಇರಬೇಕು ಏನು ಅಂತ. ಸಾಮಾನ್ಯವಾಗಿ ವಿದೇಶದಲ್ಲಿ ಒಂದು ನುಡಿ ಪ್ರಚಲಿತ ಇದೆ, ಭಾರತೀಯ ನಾರಿ ಕಾಯಿಲೆಯಿಂದ ಸಾಯೋದಿಲ್ವಂತೆ, ನಾಚಿಕೆಯಿಂದ ಸಾಯ್ತಾರಂತೆ, ಹೆದರಿಕೆಯಿಂದ ಸಾಯ್ತಾರಂತೆ. ನಾಚಿಕೆ ಅಂತಂದ್ರೆ ಕೆಲವೊಂದು ಗುಪ್ತ ಇದೆಲ್ಲ ಹೇಳುವಾಗ ಮನೆಯವರು ಹೇಳಕ್ಕಿಲ್ಲ, ಹೊರದವ್ರು ಹೇಳಕ್ಕಿಲ್ಲ, ವೈದ್ಯರ ಹತ್ರ ಹೇಳಕ್ಕಿಲ್ಲ, ಜನರಿಗೆ ಹೇಗೆ ಗೊತ್ತಾಗುತ್ತೋ ಅಂತ. ನೋಡಿ, ಎರಡು ವರ್ಷದ ಹಿಂದೆ ನಮ್ಮ ದೂರ ಸಂಬಂಧಿನೇ, ಅವಳಿಗೆ ಕ್ಯಾನ್ಸರ್ ಬರಬಹುದು, ಬಂದಿಲ್ಲ ಅಂತ ಹೇಳಿದ ತಕ್ಷಣ ಹೆದರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಳು ಹುಡುಗಿ. ಮ ಮಗಳು ಮದುವೆ ಬಂದಿದ್ದಾಳೆ, ಮಗ ಓದ್ತಾ ಇದ್ದಾನೆ, ಮನೆ ಚಿಂದಿ ಚಿತ್ರಾನ್ನ ಆಗೋಯ್ತು. ಅದಕ್ಕೋಸ್ಕರ ನಾವು ಮಹಿಳೆಯರು ದಯವಿಟ್ಟು ಐವತ್ತೈದು ವರ್ಷ ಆದವರು, ಇದು ಉಚಿತ ಕಾನೂನು ನೆರವು ಉಂಟು, ಉಚಿತ ಆರೋಗ್ಯ ಸಲಹೆ ಉಂಟು, ಇದನ್ನು ಬೇಕಾದ್ರೆ ನೀವು ಇದು ಮಾಡ್ಬೋದು. ಎಲ್ಲ ಪ್ರಸೂತಿ ತಜ್ಞರು ಬರ್ತಾರೆ, ನೇತ್ರ ವೈದ್ಯರು ಬರ್ತಾರೆ, ದಂತ ವೈದ್ಯರು ಬರ್ತಾರೆ, ನೀವು ಯಾರು ಬೇಕಾದ್ರೂ ಹೋಗಿ ಅದು ಸಲಹೆ ಉಚಿತ ಇದು. ನೋಡಿ, ನಾವು ಅಧ್ಯಕ್ಷರಿಗೆ ಇದು ಕೊಡ್ತೀನಿ, ಅವ್ರು ಬೇಕಾದ್ರೆ ನಿಮಗೆಲ್ಲರಿಗೂ ಯಾವಾಗಾದ್ರು ಒಂದ್ಸಲ ಹೇಳ್ತಾರೆ ಅಂತ ಹೇಳ್ತಾ ಈ ಸಾಧಕಿಯರಿಗೆ ಸನ್ಮಾನ ಮಾಡಿದ್ದಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ಸಾಧನೆ ಗುರುತಿಸಿದ್ದಾರೆ ಮಹಿಳಾ ಸಮಾಜ, ಅದರಿಂದ ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ನಮನಗಳು. ನಮ್ಮ ಇದು ಸಾಹಿತ್ಯ ಸಮ್ಮೇಳನಕ್ಕೂ ನಿಮ್ಮೆಲ್ಲರ ಸಹ, ಯಾಕೆಂದರೆ ಆ ಸಾಹಿತ್ಯ ಸಮ್ಮೇಳನ ನೀವೆಲ್ಲ ಮಹಿಳೆಯರು ತುಂಬ ಬಂದಿದ್ರಿ. ಅದರಲ್ಲೂ ನಮ್ಮ ಮಹಿಳೆಯರು ಎಲ್ಲರ ಹೆಸರು ಹೇಳೋಕ್ಕಾಗಿಲ್ಲ, ನಾನು ಕೆಲವೊಂದು ಹೇಳ್ತೀನಿ. ಅಧ್ಯಕ್ಷರು ಶೀಲಾ ಸುಧಾಕರ್, ಚನ್ನವೇಣಿಯವರು, ಶೋಭಾ ಮಂಜುನಾಥ್ ಇವರೆಲ್ಲ ಆರ್ಥಿಕ ಸಹಕಾರ ಕೊಟ್ಟರು. ಅದರಿಂದ ನಾವು ಸಂಪೂರ್ಣ ಯಶಸ್ಸು ಅಂತಂದ್ರೆ ನಿಜ ಹೇಳಬೇಕು ಅಂದ್ರೆ ಅವರೇ ನಾಚಿಕೆ ಪಡ್ಕೊಳ್ಬೇಕಾಯ್ತು. ನಂಬ್ತಿರೋ ಇಲ್ವಾ?
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೌಶಲ್ಯ ಲಕ್ಷ್ಮಣ್ ಗೌಡ, ಉಪಾಧ್ಯಕ್ಷ ಶೋಭಾ ಮಂಜುನಾಥ್, ಕಾರ್ಯದರ್ಶಿ ಸುಪ್ರಿಯಾ ರತನ್, ಖಜಾಂಚಿ ನಿರ್ಮಲಾ ಪವಿತ್ರನ್, ಜ್ಯೋತಿ ನಂದನ್, ರಾಗಿಣಿ ನಾಯ್ಡು, ಸವಿತಾ ವಿಷ್ಣುಮೂರ್ತಿ, ಲತಾ ಶೆಟ್ಟಿ ಮುಂತಾದವರು ಇದ್ದರು. M B Umesh, TV forty six Malenadu news, Sakleshpur.